ಕಾಂಗ್ರೆಸ್ ಬಿಜೆಪಿ ವಕ್ತಾರರು ಭಾಗವಹಿಸಿದ್ದ ಟಿವಿ ಚಾನೆಲ್ವೊಂದರ ಡಿಬೇಟ್ನಲ್ಲಿನ ತುಣುಕೊಂದು ವ್ಯಾಪಕವಾಗಿ ವೈರಲ್ ಆಗಿತ್ತು. ಅದರಲ್ಲಿ ಕಾಂಗ್ರೆಸ್ ವಕ್ತಾರ ಅಖಿಲೇಶ್ ಪ್ರತಾಪ್ ಸಿಂಗ್ ಬಿಜೆಪಿ ವಕ್ತಾರ ಸುಧಾಂಶು ತ್ರಿವೇದಿಗೆ ಒಂದು ಸವಾಲ್ ಹಾಕ್ತಾರೆ. ಹಿಂದೂ, ಮುಸ್ಲಿಂ, ಪಾಕಿಸ್ತಾನ, ಭಯೋತ್ಪಾದನೆ, ರಾಮ, ಧರ್ಮ ಈ 6 ಪದಗಳನ್ನ ಬಳಸದೆ ಬಿಜೆಪಿಯವರಿಗೆ ಒಂದೇ ಒಂದು ನಿಮಿಷ ಕೂಡ ಏನು ಮಾತಾಡೋಕೆ ಸಾಧ್ಯವಿಲ್ಲ ಅನ್ನೋದು ಅಖಿಲೇಶ್ ಸಿಂಗ್ ಅವರ ಸವಾಲಾಗಿತ್ತು. ಅದಕ್ಕೆ ಪ್ರತಿಕ್ರಿಯಿಸಿ ಮಾತಾಡಲು ಶುರು ಮಾಡಿದ ಬಿಜೆಪಿ ವಕ್ತಾರ ತ್ರಿವೇದಿ ಕೆಲವೇ ಸೆಕೆಂಡುಗಳಲ್ಲೇ ಪಾಕಿಸ್ತಾನ ಅಂತ ಹೇಳ್ಬಿಡ್ತಾರೆ. ಅದ್ಯಾಕೋ ಏನೋ ಬಿಜೆಪಿ ನಾಯಕರಿಗೆ, ಅದರ ವಕ್ತಾರರಿಗೆ ಪಾಕಿಸ್ತಾನದ ಮೇಲೆ ಅದೆಂತಹ ಪ್ರೇಮ, ಅದ್ಯಾವ ನಿಕಟ ಸಂಬಂಧ ಅನ್ನೋ ಗೊತ್ತಿಲ್ಲ. ಅವರಿಗೆ ಆಗಾಗ ಪಾಕಿಸ್ತಾನವನ್ನ ನೆನ್ಪು ಮಾಡ್ಕೊಳ್ತಾನೆ ಇರಬೇಕು, ಅದರ ಹೆಸರನ್ನ ಜಪಿಸ್ತಾನೆ ಇರಬೇಕು. ಪಾಕಿಸ್ತಾನವನ್ನ ಉಲ್ಲೇಖಿಸದೆ ಅವರ ಭಾಷಣ ಮುಗಿಯೋದೇ ಇಲ್ಲ. ಹಳ್ಳಿಯಿಂದ ದಿಲ್ಲಿವರೆಗೆ ಯಾವುದೇ ಬಿಜೆಪಿ ನಾಯಕನ ಮಾತನ್ನ ಕೇಳಿ ನೋಡಿ, ಅವ್ರ ಬಾಯಿ ತೆಗೆದ್ರೆ ಪಾಕಿಸ್ತಾನ ರೆಡಿ. ಪಾಕಿಸ್ತಾನವನ್ನ ಬಿಟ್ಟು ಅವರ ರಾಜಕೀಯವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅವರು ಪಾಕಿಸ್ತಾನವನ್ನ ಅವಲಂಬಿಸಿದ್ದಾರೆ. ಮೊನ್ನೆ ಕಲಬುರಗಿಯಲ್ಲಿ ಮಾತಾಡಿದ ಬಿಜೆಪಿ ಎಂಎಲ್ಸಿ ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರು ಪಾಕಿಸ್ತಾನಕ್ಕೆ ಜೋತ್ ಬೀಳೋಕ್ ಹೋಗಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಅಪಮಾನ ಮಾಡಲಾಗಿದೆ ಅಂತ ಆರೋಪಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಶನಿವಾರ ಬಿಜೆಪಿ ವತಿಯಿಂದ ಹಮ್ಮಿಕೊಂಡಿದ್ದ ಕಲಬುರಗಿ ಚಲೋ ಪ್ರತಿಭಟನೆಯಲ್ಲಿ ಮಾತಾಡಿದ ಎನ್ ರವಿಕುಮಾರ್, ಕಲಬುರಗಿ ಡಿಸಿ ಕಚೇರಿ ಕೂಡ ಸ್ವಾತಂತ್ರ್ಯವನ್ನ ಕಳ್ಕೊಂಡ್ಬಿಟ್ಟಿದೆ. ಡಿಸಿ ಮೇಡಂ ಕೂಡ ಅವರು ಹೇಳಿದಂತೆ ಕೇಳ್ತಿದ್ದಾರೆ. ಡಿಸಿ ಪಾಕಿಸ್ತಾನದಿಂದ ಬಂದಿದ್ದಾರೋ ಅಥವಾ ಇಲ್ಲಿ ಐಎಎಸ್ ಆಫೀಸರ್ ಆಗಿದ್ದಾರೋ ಗೊತ್ತಿಲ್ಲ ನನ್ಗೆ. ಬಹುಶಃ ನಿಮ್ಮ ಚಪ್ಪಾಳೆ ನೋಡಿದ್ರೆ ಡಿಸಿ ಅವರು ಪಾಕಿಸ್ತಾನದಿಂದ ಬಂದಿರುವಂತೆ ಕಾಣಿಸುತ್ತೆ ಅಂತ ಹೇಳಿದ್ರು.
ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿಸಿ ಆಗಿಯೂ ಕೂಡ ಈ ಡಿಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ ಐಎಎಸ್ ಆಫೀಸರ್ ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ. ಡಿಸಿ.
ಡಾಕ್ಟರ್ ಫೌಜಿಯಾ ತರನ್ನುಂ ಅವರು ಕಲಬುರಗಿಯಲ್ಲಿ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜಿಲ್ಲಾಧಿಕಾರಿಯನ್ನ ಈ ರೀತಿ ಅಪಮಾನಿಸಿರುವ ಎನ್ ರವಿಕುಮಾರ್ ಅವರ ಹೇಳಿಕೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಬಿಜೆಪಿ ಎಂಎಲ್ಸಿ ರವಿಕುಮಾರ್ ವಿರುದ್ಧ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶರಣ ಸಿರಸಗಿ ನಿವಾಸಿ ದತ್ತಾತ್ರೇಯ ಇಲ್ಕಳಗಿ ಅವರ ದೂರಿನ ಮೇರೆಗೆ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಎನ್ ರವಿಕುಮಾರ್ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಐಎಎಸ್ ಅಧಿಕಾರಿಗಳ ಸಂಘ ಕೂಡ ಬಿಜೆಪಿ ನಾಯಕ ರವಿಕುಮಾರ್ ಹೇಳಿಕೆಯನ್ನ ಖಂಡಿಸಿದೆ. ಇದು ಅತ್ಯಂತ ಖಂಡನೀಯ ಹಾಗೂ ಸ್ವೀಕಾರಾರ್ಹವಲ್ಲ ಅಂತ ಹೇಳಿದೆ. ಡಾಕ್ಟರ್ ಫೌಜಿಯಾ ಅತ್ಯುತ್ತಮ ಅಧಿಕಾರಿ, ತಮ್ಮ ಪ್ರಾಮಾಣಿಕತೆ, ದಕ್ಷತೆ ಹಾಗೂ ನಿಷ್ಠತೆಗೆ ಹೆಸರುವಾಸಿಯಾದವರು. ಅವರ ಸೇವಾ ದಾಖಲೆ ಕೂಡ ಅತ್ಯುತ್ತಮವಾಗಿಯೇ ಇದೆ. ಅವರು ತಮ್ಮ ಹುದ್ದೆಗೆ ಹಾಗೂ ರಾಜ್ಯಕ್ಕೆ ಅತ್ಯುತ್ತಮ ಸೇವೆ ಸಲ್ಲಿಸ್ತಿರೋರು. ಅಂತಹ ಅಧಿಕಾರಿ ವಿರುದ್ಧ ಇಂತಹ ತೀರಾ ಕೀಳು ಮಟ್ಟದ ಆಧಾರರಹಿತ ಹೇಳಿಕೆ ಕೊಡೋದು ಖಂಡನೀಯ. ಇದು ಅಧಿಕಾರಿಯ ಕರ್ತವ್ಯಕ್ಕೆ ಅಡ್ಡಿಪಡಿಸುವ ಹಾಗೂ ಅವರ ಮಾನಸಿಕ ಸ್ಥೈರ್ಯ ಕುಂದಿಸುವ ಪ್ರಯತ್ನವಾಗಿದೆ. ಐಎಎಸ್ ಅಧಿಕಾರಿಗಳ ಸಂಘ ಡಾಕ್ಟರ್ ಫೌಜಿಯಾ ಅವರ ಜೊತೆ ನಿಂತಿದೆ. ರವಿಕುಮಾರ್ ಅವರು ಕೂಡಲೇ ಕ್ಷಮೆ ಯಾಚಿಸಬೇಕು ಹಾಗೂ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಐಎಎಸ್ ಅಧಿಕಾರಿಗಳ ಸಂಘ ರವಿಕುಮಾರ್ ವಿರುದ್ಧ ನೀಡಿರುವ ಹೇಳಿಕೆಯಲ್ಲಿ ತಿಳಿಸಿದೆ.
ಬಿಜೆಪಿ ನಾಯಕರಿಗೆ ಪಾಕಿಸ್ತಾನದ ಹೆಸರನ್ನ ಹೇಳದೇ ಇದ್ರೆ ತಿಂದಿದ್ದು ಜೀರ್ಣ ಆಗೋದಿಲ್ಲ. ರಾತ್ರಿ ನಿದ್ದೆಯಲ್ಲೂ ಪಾಕಿಸ್ತಾನ ಪಾಕಿಸ್ತಾನ ಅಂತ ಕನ್ವರ್ಸ್ತಾರೋ ಏನೋ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಬಗೆಗಿನ ಬಿಜೆಪಿಯ ಪರಿಷತ್ ಸದಸ್ಯ ರವಿಕುಮಾರ್ ಅವರ ಹೇಳಿಕೆ ಅತ್ಯಂತ ಖಂಡನೀಯ. ಪಾಕಿಸ್ತಾನ ಪ್ರೇಮಿ ಬಿಜೆಪಿಗರು ಇಷ್ಟು ದಿನ ರಾಜಕೀಯ ನಾಯಕರ ವಿರುದ್ಧ ಪಾಕಿಸ್ತಾನದ ಹೆಸರನ್ನ ಪ್ರಯೋಗ ಮಾಡ್ತಿದ್ರು. ಈಗ ಅವರ ನಾಲಿಗೆ ಇನ್ನೂ ಉದ್ದವಾಗಿ ಅಧಿಕಾರಿಗಳನ್ನು ಪಾಕಿಸ್ತಾನದಿಂದ ಬಂದವರು ಅನ್ನೋ ಮಟ್ಟಿಗೆ ಬಂದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೇನಾಧಿಕಾರಿಗೆ ಭಯೋತ್ಪಾದಕರ ಸಹೋದರಿ ಅಂತ ಕರೆದ್ರು, ಸೈನಿಕರು ಮೋದಿ ಕಾಲಿಗೆ ಬೀಳ್ತಾರೆ ಅಂದ್ರು, ಇಲ್ಲಿ ಜಿಲ್ಲಾಧಿಕಾರಿ ಪಾಕಿಸ್ತಾನದಿಂದ ಬಂದವರು ಅಂತ ಹೇಳಿದ್ರು. ಬಿಜೆಪಿಗರ ಜ್ಞಾನ ಪಾಕಿಸ್ತಾನ ಮುಸ್ಲಿಂ ವಿಚಾರಗಳನ್ನ ದಾಟಿ ಮುಂದೆ ಹೋಗೋದೇ ಇಲ್ಲ. ಅಧಿಕಾರಿಗಳ ನೈತಿಕ ಸ್ಥೈರ್ಯ ಕಸಿಯುವ ಪ್ರಯತ್ನದಲ್ಲಿರುವ ರವಿಕುಮಾರ್ ಅವರೇ, ಕಲಬುರಗಿಯ ಜಿಲ್ಲಾಧಿಕಾರಿ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಪಾಸ್ ಮಾಡಿ ದೇಶ ಸೇವೆಗೆ ಜನಸೇವೆಗೆ ಬಂದವರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರಿಗೆ ಅತ್ಯುತ್ತಮ ಚುನಾವಣಾ ಅಧಿಕಾರಿಯ ಪ್ರಶಸ್ತಿಯನ್ನ ಪ್ರದಾನ ಕೂಡ ಮಾಡಿದ್ರು. ನಿಮ್ ಹಾಗೆ ಯಾರಿಗೋ ಬಹುಪರ ಕೇಳ್ಕೊಂಡು RSSನವರ ಗುಲಾಮ್ಗಿರಿ ಮಾಡಿಕೊಂಡು ಸ್ಥಾನ ಗಿಟ್ಟಿಸ್ಕೊಂಡವರಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಅಧಿಕಾರಿಯ ಧರ್ಮ ಯಾವುದಾದ್ರೂ ಅವರು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಜನಸೇವೆಗೆ ಬಂದಿರ್ತಾರೆ, ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಯಾರಿಗೆ ಹೇಗೆ ಮಾತಾಡಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲದ ನಿಮ್ಮಂತವರು ಕರ್ನಾಟಕದ ರಾಜಕಾರಣಕ್ಕೆ ಕಳಂಕ. ದೇಶ ಸೇವೆಗಾಗಿ ಸಮರ್ಪಿಸಿಕೊಂಡವರನ್ನ ಹೀಯಾಳಿಸೋದು ಬಿಜೆಪಿಗರಿಗೆ ಚಟವಾಗಿ ಪರಿಣಮಿಸಿದೆ ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ. ದೇಶಕ್ಕಾಗಿ ದುಡಿಯುವ ಸೇನಾಧಿಕಾರಿ ಸೋಫಿಯಾ ಖುರೇಶಿ ಅವರ ಧರ್ಮ ನೋಡಿ ಭಯೋತ್ಪಾದಕರ ಸಹೋದರಿ ಅಂದಿದ್ದ ಬಿಜೆಪಿಯ ವಿಜಯ್ ಶಾ ಹೇಳಿಕೆಗೂ ರವಿಕುಮಾರ್ ಅವರ ಹೇಳಿಕೆಗೂ ಯಾವುದೇ ವ್ಯತ್ಯಾಸವಿಲ್ಲ. ಹಗಲು ರಾತ್ರಿ ಜನರಿಗಾಗಿ ಕೆಲಸ ಮಾಡುವ ಅಧಿಕಾರಿಗಳು ಸೈನಿಕರನ್ನ ಅವಮಾನಿಸೋದನ್ನ ವ್ಯಸನ ಮಾಡಿಕೊಂಡಿರುವ ಬಿಜೆಪಿಗರ ದುರಹಂಕಾರಕ್ಕೆ ಜನತೆ ಪಾಠ ಕಲಿಸಲಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ತೀವ್ರ ಟೀಕಾ ಪ್ರಹಾರ ನಡೆಸಿದ್ದಾರೆ. ರವಿಕುಮಾರ್ ವಿರುದ್ಧ ದಾಖಲಾಗಿರುವ ಪ್ರಕರಣದಲ್ಲಿ ಏನಾಗಲಿದೆ ಅಂತ ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರ ವಿರುದ್ಧವಾದ್ರೂ ಎಫ್ಐಆರ್ ದಾಖಲಾಗೋದು ಅಂದ್ರೆ ಆ ಪ್ರಕರಣ ಅಲ್ಲಿಗೆ ಮುಕ್ತಾಯ ಆಗೋದು ಅನ್ನುವಂತಾಗಿದೆ. ಕಳೆದೆರಡು ವರ್ಷಗಳಲ್ಲಿ ದ್ವೇಷ ಭಾಷಣ ಮಾಡಿದ, ಹಿಂಸೆಗೆ ಪ್ರಚೋದನೆ ನೀಡಿದ ಅದೆಷ್ಟೋ ಬಿಜೆಪಿ ಹಾಗೂ ಸಂಘ ಪರಿವಾರದ ಮುಖಂಡರು ಹೀಗೆ ಎಫ್ಐಆರ್ ಹಾಕಿಸ್ಕೊಂಡು ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ. ಇನ್ನೊಂದು ಕಡೆ ಹೋಗಿ ಅದೇ ರೀತಿಯ ದ್ವೇಷ ಭಾಷಣವನ್ನ ಮಾಡ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾಧಿಕಾರಿ ಡಾಕ್ಟರ್ ಫೌಜಿಯಾ ಅವರನ್ನ ಬೆಂಬಲಿಸಿ ರವಿಕುಮಾರ್ ವಿರುದ್ಧ ತೀವ್ರ ಟೀಕಾ ಪ್ರಹಾರ ಮಾಡಿದ್ದಾರೆ. ಆದರೆ ಅವರು ಹೇಳಿದ್ದನ್ನ ಅವರು ಪಾಲಿಸೋರಾದ್ರೆ ರವಿಕುಮಾರ್ ವಿರುದ್ಧ ದಾಖಲಾಗಿರುವ ಪ್ರಕರಣದಲ್ಲಿ ಕಾನೂನು ಪ್ರಕಾರ ಕ್ರಮ ಆಗಬೇಕು. ಬಾಯಿಗೆ ಬಂದಂತೆ ಮಾತಾಡೋರಿಗೆ, ಪಾಕಿಸ್ತಾನ ಪ್ರಿಯ ಭಾಷಣಕಾರರಿಗೆ ಸರಿಯಾದ ಸಂದೇಶ ರವಾನೆ ಆಗಬೇಕು. ಒಂದು ನಿರ್ದಿಷ್ಟ ಧರ್ಮಕ್ಕೆ ಸೇರಿದವರು ಐಎಎಸ್ ಅಧಿಕಾರಿಯಾಗಿ ಜಿಲ್ಲಾಧಿಕಾರಿ ಹುದ್ದೆಯಲ್ಲಿದ್ರು ಅವರು ದ್ವೇಷ ಭಾಷಣಕ್ಕೆ ಗುರಿಯಾಗ್ತಾರೆ, ಸುಳ್ಳಾರೋಪಗಳಿಗೆ ಗುರಿಯಾಗ್ತಾರೆ ಅಂದ್ರೆ ನಮ್ಮ ಸಮಾಜ ಹಾಗೂ ರಾಜಕೀಯ ಎಲ್ಲಿಗೆ ತಲುಪಿದೆ ಅನ್ನೋದ್ರ ಬಗ್ಗೆ ತೀವ್ರ ಕಳವಳ ಉಂಟಾಗತ್ತೆ. ಒಬ್ಬ ಬಿಜೆಪಿ ನಾಯಕ ಇಡೀ ದೇಶವೇ ಗೌರವಿಸುವ ಮಹಿಳಾ ಸೇನಾಧಿಕಾರಿಯನ್ನ ಭಯೋತ್ಪಾದಕರ ಸೋದರಿ ಅಂತ ಹೇಳ್ತಾರೆ. ಮತ್ತೋರ್ವ ಬಿಜೆಪಿ ನಾಯಕ ಇಡೀ ಜಿಲ್ಲೆಯ ಆಡಳಿತ ನೋಡ್ಕೊಳ್ಳುವ ಜಿಲ್ಲಾಧಿಕಾರಿಯನ್ನ ಪಾಕಿಸ್ತಾನದಿಂದ ಬಂದವರು ಅಂತ ಯಾವುದೇ ಮುಲಾಜಿಲ್ಲದೆ ಹೇಳ್ತಾರೆ.
ಹೀಗೆಲ್ಲ ಹೇಳಿದ ಬಳಿಕವೂ ಆ ಇಬ್ಬರೂ ಬಿಜೆಪಿ ನಾಯಕರು ಯಾವುದೇ ಕ್ರಮವನ್ನ ಎದುರಿಸದೆ ತಮ್ಮ ತಮ್ಮ ಹುದ್ದೆಗಳಲ್ಲಿ ಮುಂದುವರೆದಿದ್ದಾರೆ ಅಂತಂದ್ರೆ ಆ ಪಕ್ಷದ ನಾಯಕತ್ವ ಹಾಗೂ ಅದರ ಸಿದ್ಧಾಂತ ಏನು ಅನ್ನೋದು ಯಾರಿಗಾದ್ರೂ ಸ್ಪಷ್ಟವಾಗುತ್ತೆ. ಐಎಎಸ್ ಅಧಿಕಾರಿಗಳ ಸಂಘ ಕಟುವಾಗಿ ಖಂಡಿಸಿದ ಬಳಿಕ ರವಿಕುಮಾರ್ ಅನಿವಾರ್ಯವಾಗಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ಜಿಲ್ಲಾಧಿಕಾರಿ ಕುರಿತು ನನ್ನ ಅಜಾಗರೂಕತೆಯ ಟೀಕೆಗೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಹೀಗಾಗಿ ಈ ಕೂಡಲೇ ನಾನು ಆ ಹೇಳಿಕೆಯನ್ನ ಹಿಂಪಡೆದಿದ್ದೇನೆ. ಜಿಲ್ಲಾಧಿಕಾರಿ ಅತ್ಯಂತ ಗೌರವ ಪಾತ್ರರು. ನಾನು ಆ ಹೇಳಿಕೆಯನ್ನ ಯಾವುದೇ ರೀತಿಯಲ್ಲಿಯೂ ಉದ್ದೇಶಪೂರ್ವಕವಾಗಿ ಹೇಳಿದ್ದಲ್ಲ, ಬದಲಿಗೆ ಬಾಯ್ತಪ್ಪಿನಿಂದ ಬಂದ ಹೇಳಿಕೆಯಾಗಿದೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಇಲ್ಲಿ ರವಿಕುಮಾರ್ ವಿಷಾದ ವ್ಯಕ್ತಪಡಿಸಿದ್ದಾರೆ. ಐಎಎಸ್ ಸಂಘ ಹೇಳಿದ ಹಾಗೆ ಕ್ಷಮೆಯಾಚನೆ ಮಾಡಿಲ್ಲ. ಇಷ್ಟು ಕೀಳುಮಟ್ಟದ ಆರೋಪ ಮಾಡುವಾಗ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ರವಿಕುಮಾರ್ ಯಾಕೆ ಯೋಚನೆ ಮಾಡಲಿಲ್ಲ? ಯಾಕೆ ಬಾಯ್ತಪ್ಪಿ ಅವರ ಬಾಯಿಂದ ಪಾಕಿಸ್ತಾನದ ಹೆಸರೇ ಬರುತ್ತೆ? ಅದ್ಯಾಕೆ ನಿರ್ದಿಷ್ಟ ಸಮುದಾಯದ ಅಧಿಕಾರಿ ವಿರುದ್ಧವೇ ಅಂತಹ ಹೇಳಿಕೆ ಬರುತ್ತೆ? ಈ ಬಗ್ಗೆ ರವಿಕುಮಾರ್ ರಾಜ್ಯದ ಜನರಿಗೆ ವಿವರಣೆ ನೀಡಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.